ಬಹಳ ನೋವು ಮತ್ತು ಬೇಜಾರು, ಅಫ್ಕೋರ್ಸ್ ಅವ್ರಿಗೂ ನೋವಾಗಿರುತ್ತೆ, ಆದರೆ ಆ ಅಭಿಮಾನಿ ಕೂಡ ಸಾವನ್ನಪ್ಪಿದ್ದಾನೆ ಅನ್ನೋ ಸುದ್ದಿ ಬರ್ತಾ ಇದೆ. ತುಮಕೂರಿಂದ ಬರ್ತಿರೋ ಸುದ್ದಿ ಇದು. ತುಮಕೂರಿನಲ್ಲಿ Puneeth rajkumar ಅವರ ಅಭಿಮಾನಿ ಸಾವನ್ನಪ್ಪಿದ್ದಾರೆ. ಹೃದಯಾಘಾತದಿಂದ ಅಪ್ಪು ಅಭಿಮಾನಿ ಸಾವನ್ನಪ್ಪಿದ್ದಾರೆ. ಹಿರೇಹಳ್ಳಿಯ ಅಪ್ಪು ಅಭಿಮಾನಿಯವರು, ಅಪ್ಪು ಶ್ರೀನಿವಾಸ್ ಅಂತ ಆತನ ಹೆಸರು, 32 ವರ್ಷ ಅಷ್ಟೇ, ಸಾವನ್ನಪ್ಪಿರುವಂತಹ ಸುದ್ದಿ ಬರ್ತಾ ಇದೆ. ತಾವು ಇಷ್ಟಪಡುವಂತಹ ತಮ್ಮ ಅಭಿಮಾನದ ದೇವರು ಅದು puneeth rajkumar. ಅವರಿಲ್ಲ ಅಂತ ಗೊತ್ತಾದಾಗ ಬೆಂಗಳೂರಿಗೆ ಬಂದರು. 2 ದಿನ ಪುನೀತ್ ಅವರ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ರು ಶ್ರೀನಿವಾಸ್. ಅದಾದ್ಮೇಲೆ ಮನೆಗೆ ಹೋದ್ರು. ಯಾಕೋ ಎದೆನೋ ಕಾಣಿಸ್ಕೋತಾ ಇದೆ ಅಂತ ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋದ್ರು. ಆದರೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಸಾವನ್ನಪ್ಪಿರೋ ಸುದ್ದಿ ಬಂದಿದೆ. ಹೆಬ್ಬೂರಿನಲ್ಲಿ ಭರತ್ ಎಂಬ ಅಭಿಮಾನಿ ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಒಂಥರ ಜಿಲ್ಲೆಯಲ್ಲಿ ಒಟ್ಟು ಇಬ್ಬರು ಪುನೀತ್ ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ ತುಮಕೂರು ಭಾಗದಿಂದ. ಶ್ರೀನಿವಾಸ್ ಸಾವನ್ನಪ್ಪಿದ್ದಾರೆ ಹಾರ್ಟ್ ಅಟ್ಯಾಕ್ ಆಗಿ ಅವ್ರಿಗೂ ಕೂಡ. ಇನ್ನು ಭರತ್ ಅನ್ನುವಂಥ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೋಬೇಡಿ, ನಮ್ಮೆಲ್ಲರಿಗೂ ಕೂಡ ನೋವಾಗಿದೆ ನಿಜ. ಆದರೆ ನಿಮ್ಮನ್ನು ನಂಬಿ ಒಂದು ಕುಟುಂಬ ಇದೆ, ಒಂದು ಸಂಸಾರ ಇದೆ, ಒಂದು ಭವಿಷ್ಯ ಇದೆ. ಅಪ್ಪು ಕನಸನ್ನು ನನಸು ಮಾಡೋದು ಮತ್ತು ಅಭಿಮಾನವನ್ನು ಹೆಚ್ಚು ಮಾಡೋದು ಹೇಗಪ್ಪ ಅಂದರೆ, Puneeth rajkumar ಅಪ್ಪು ಸರ್ ಹಲವಾರು ಸಾಮಾಜಿಕ ಸೇವೆಗಳನ್ನು ಮಾಡ್ತಿದ್ರು. ಅದನ್ನು ಮುಂದುವರಿಸ್ತಾ ನಾವು ಇಷ್ಟಪಡುವಂಥ ನಟನ ಆತ್ಮಕ್ಕೆ ಶಾಂತಿ ಮತ್ತು ಸದ್ಗತಿ ಸಿಗಲಿ, ಆ ಮೂಲಕ ಅವ್ರಿಗೊಂದು ರೆಸ್ಪೆಕ್ಟ್ ಕೊಡೋಣ ಅಂತ ಈ ಮೂಲಕ ಆ ಎಲ್ಲ ಅಭಿಮಾನಿಗಳನ್ನು ನಾನು ಬೇಡ್ಕೋತಾ ಇದ್ದೀನಿ, ಪ್ಲೀಸ್. ಮಗದೊಂದು ಸುದ್ದಿ ಏನಪ್ಪಾ ಅಂದರೆ, ಅದು ಮಧ್ಯ ಕರ್ನಾಟಕ ದಾವಣಗೆರೆಯಿಂದ Puneeth rajkumar ಅವರ ಅಭಿಮಾನಿ ಅಲ್ಲೂ ಕೂಡ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ದಾವಣಗೆರೆಯ ವಿಜಯನಗರ ಬಡಾವಣೆಯಲ್ಲಿ ಈ ಘಟನೆ ನಡೆದಿದೆ. ಅವ್ರಿಗೆ 25 ವರ್ಷ ಮಾತ್ರ, ವೆರಿ ಯಂಗ್ಸ್ಟರ್, ಸಿ ಕುಮಾರ್ ಅಂತ ಆತನ ಹೆಸರು. ಅಪ್ಪು ಪಕ್ಕಾ ಅಭಿಮಾನಿ ಅವನು. ತಮ್ಮ ಇಷ್ಟದ ನಟ ತೀರೋಗಿದ್ದಾರೆ, ಅವ್ರಿಗೆ ಇನ್ನಿಲ್ಲವಾಗಿದ್ದಾರೆ ಎಂದಾಗ ಈತ ನೇಣಿಗೆ ಶರಣಾಗಿದ್ದಾನೆ. Puneeth rajkumar ಅವರ ಅಭಿಮಾನಿ ಅವರಿನ್ನಿಲ್ಲ ಅಂದಾಗ ಬಹಳ ಖಿನ್ನತೆಗೊಳಗಾಗಿದ್ದ. 25 ವರ್ಷ ರೀ ಅಷ್ಟೇ, ಸಿ ಕುಮಾರ್ ಅಂತ ಆತನ ಹೆಸರು. ನೇಣು ಹಾಕೊಂಡಿದ್ದಾನಾತ. ಬೇಡ್ರಪ್ಪ. Puneeth rajkumar ಅಭಿನಯದ ಎಲ್ಲಾ ಸಿನಿಮಾವನ್ನು ನೋಡ್ತಿದ್ದ ಕುಮಾರ್ ಪುನೀತ್ ನಿಧನದಿಂದ ಖಿನ್ನತೆಗೊಳಗಾಗಿದ್ದ. ನಿನ್ನೆ ರಾತ್ರಿ ಮನೆಯಲ್ಲಿ ಬದುಕೋಕ್ಕಾಗಲ್ಲ, ನಾನು ಬದುಕಬಾರ್ದು ಅಂತ ನಿರ್ಣಯಕ್ಕೆ ಬಂದ್ಬಿಟ್ಟಿದ್ದಾನ ಅವನು. ಥೋ, ಇದಾಗಬಾರ್ದಾಗಿತ್ತು. ದಾವಣಗೆರೆಯ ಗಾಂಧಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ನಾನು ಮತ್ತೆ ರಿಕ್ವೆಸ್ಟ್ ಮಾಡ್ಕೋತೀನಿ, ನೇಣು ಹಾಕೊಳ್ಳೋದು ಅಥವಾ ನೀವು ಸತ್ತೋಗೋದು ಆ ಥರ ಮಾಡಬೇಡಿ. ನೀವು ಇಷ್ಟಪಡುವಂಥ ನಟ ಕಳ್ಕೊಂಡಿದ್ದೀವಿ ನಿಜ, ನಾವೆಲ್ಲರೂ ಇಷ್ಟಪಡ್ತೀವಿ ಅಪ್ಪು ಸರ್ನ. ಆದರೆ ಅವ್ರೇನೇನು ಕನಸು ಕಂಡಿದ್ರು ಆ ಕನಸನ್ನ ನಮ್ಮ ಕೈಲಾದ ಮಟ್ಟಿಗೆ ನನಸು ಮಾಡುವಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಅಪ್ಪು ಸರ್ ಈ ಮೂಲಕ ನಮ್ಮೆಲ್ಲರ ಶ್ರದ್ಧಾಂಜಲಿ ಸಲ್ಲಿಸೋಣ. ಇನ್ನು ದೀಪಾವಳಿ ಹಬ್ಬ ಇವತ್ತಿಂದ.